ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ. ವೇದನ ಹತ್ರ ಉಮಾ ಹೇಳ್ತಾರೆ, ಮಗಳೇ ನೀನು ಮದುವೆ ಆಗಲೇಬೇಕು, ಎಷ್ಟು ದಿನ ಅಂತ ಹೇಳಿ ನೀನು ನಮ್ಮ ಸೇವೆನ ಮಾಡಿಕೊಂಡು ಇರ್ತೀಯ, ನಮಗೂ ಒಂದು ಆಸೆ ಇರುತ್ತೆ ಅಲ್ವಾ, ನಿಮ್ಮ ಲೈಫ್ ಚೆನ್ನಾಗಿರಬೇಕು ಅಂತ ಹೇಳಿ ನಾವು ಆಸೆ ಪಡೋದ್ರಲ್ಲಿ ಏನು ತಪ್ಪಿದೆ ಮಗಳೇ, ನಮ್ಮ ಆಸೆಯನ್ನು ನೀನು ನೆರವೇರಿಸಬೇಕು ಅಲ್ವಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ನೀನು ಯಾವ ವಿಷಯದ ಬಗ್ಗೆ ಬೇಕಾದರೂ ಮಾತಾಡು, ಆದರೆ ಮದುವೆ ವಿಷಯವನ್ನು ಬಿಟ್ಟು ಬೇರೆ ಏನಿದ್ರು ಹೇಳಿದ್ರು ನಾನು ಕೇಳ್ತೀನಿ ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ಮಗಳೇ ನಮಗೆ ನಿನ್ನಿಂದ ಬೇರೆ ಯಾವ ಕೆಲಸ ಆಗೋದಕ್ಕಿಂತ ಜಾಸ್ತಿ ನೀನು ಮದುವೆ ಆಗೋದೇ ಮುಖ್ಯ, ದಯವಿಟ್ಟು ನನ್ನ ಮಾತನ್ನೇ ಕೇಳಿ ಮದುವೆಗೆ ಒಪ್ಕೊ ಮಗಳೇ, ಎಷ್ಟು ದಿನ ಅಂತ ಹೇಳಿ ನೀನು ನಮ್ಮ ಮಗನ ನೆನಪಲ್ಲೇ ಇರ್ತೀಯ ಮಗಳೇ ಅಂತ ಹೇಳಿದಾಗ ವೇದ ಹಿಂದಿನ ನೆನಪನ್ನು, ಹಿಂದಿನ ಘಟನೆಯನ್ನು ನೆನಪು ಮಾಡ್ಕೊಳ್ತಾಳೆ. ವೇದ ಒಬ್ಬರು ಮೇಡಮ್ ಮನೆಯಲ್ಲಿ ಇರ್ತಾಳೆ. ಆವಾಗ ವೇದನಿಗೆ ಮದುವೆ ಮಾಡಿಸ್ಬೇಕು ಅಂತ ಹೇಳಿ ಅವರು ನಿರ್ಧಾರ ಮಾಡಿ ಹುಡುಗನ ನೋಡಿರ್ತಾರೆ. ಆದರೆ ಆ ಹುಡುಗ ಬೇರೆ ಯಾರೂ ಅಲ್ಲ, ಉಮಾ ಮತ್ತು ಜಯಪ್ರಕಾಶ್ ಹಿರಿಯ ಮಗ ವೇದನಿಗೆ ನೋಡಿದ ಹುಡುಗ ಆಗಿರ್ತಾನೆ. ಆವಾಗ ವೇದನ ಅಪ್ಪ ಅಮ್ಮ, ಇವಾಗಿನ ಅಪ್ಪ ಅಮ್ಮ ಆಗಿರುವ ಉಮಾ ಮತ್ತು ಜಯಪ್ರಕಾಶ್ ಅವರು ವೇದನ ನೋಡಬೇಕು ಅಂತ ಹೇಳಿ ಬರ್ತಾರೆ. ಆವಾಗ ವೇದನ ನೋಡಿ ಅವರಿಗೆ ತುಂಬಾ ಇಷ್ಟ ಆಗಿ, ನಿಮ್ಮ ಹುಡುಗಿ ನಮಗೆ ತುಂಬಾ ಇಷ್ಟ ಆಗಿದ್ದಾಳೆ, ನಿಮಗೂ ಕೂಡ ಹುಡುಗ ಇಷ್ಟ ಆದರೆ ನಿಮ್ಮ ಒಪ್ಪಿಗೆಯನ್ನು ತಿಳಿಸಿ ಅಂತ ಹೇಳಿದಾಗ ಆ ಮೇಡಮ್ಮು ವೇದನ ಹತ್ರ ಕೇಳ್ತಾರೆ, ವೇದ ನೀನು ಏನು ಹೇಳ್ತೀಯಮ್ಮ, ನನಗಂತೂ ಇವರು ತುಂಬಾ ಇಷ್ಟ ಆದರು, ಒಂದು ಮನೆಗೆ ಹುಡುಗಿನ ಕೊಡಬೇಕು ಅಂತ ಹೇಳಿದರೆ ಆ ಹುಡುಗನ ಗುಣ ಮಾತ್ರ ನೋಡಿದರೆ ಆಗೋದಿಲ್ಲ, ಆ ಹುಡುಗನ ಅಪ್ಪ ಅಮ್ಮನೂ ಕೂಡ ಗುಣನೂ ಕೂಡ ನೋಡಬೇಕಾಗುತ್ತೆ. ಯಾಕೆಂದರೆ ಆ ಹುಡುಗಿ ಆ ಮನೆಯಲ್ಲಿ ಹೋಗಿ ಬರೀ ಆ ಗಂಡನ ಜೊತೆ ಮಾತ್ರ ಇರೋದಿಲ್ಲ, ಅಪ್ಪ ಅಮ್ಮನ ಜೊತೆಯೂ ಇರಬೇಕಾಗುತ್ತೆ. ಅತ್ತೆ ಮಾವ ಅಮ್ಮ ಅಪ್ಪನ ಥರ ಇದ್ದರೆ ಆ ಹುಡುಗಿ ಎಲ್ಲವನ್ನೂ ಗೆದ್ದ ಹಾಗೆ. ನನಗೆ ಇವರ ವಿಚಾರದಲ್ಲಿ ನೋಡಿದರೆ ನನಗೆ ಇವರಿಬ್ಬರು ತುಂಬಾ ಇಷ್ಟ ಆದರು ಅಂತ ಹೇಳಿದಾಗ ವೇದನ ಇವಾಗಿನ ಅಪ್ಪ ಅಮ್ಮ ಆಗಿರುವ ಉಮಾ ಮತ್ತು ಜಯಪ್ರಕಾಶ್ ಹೇಳ್ತಾರೆ, ವೇದ ನಿನಗೆ ನಾವು ಇಷ್ಟ ಆದರೆ, ನಮ್ಮ ಮಗ ಇಷ್ಟ ಆದರೆ ಹೇಳಮ್ಮ, ನೀನು ಇವಾಗಲೇ ಹೇಳಬೇಕು ಅಂತ ಇಲ್ಲ, ಸ್ವಲ್ಪ ಟೈಮ್ ತಗೊಂಡು ಹೇಳು, ಆವಾಗ ನಾವು ನಮ್ಮ ಮಗನಿಗೆ ಫೋನ್ ಮಾಡಿ ಹೇಳ್ತೀವಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ನಿಮ್ಮ ಒಪ್ಪಿಗೆನೇ ನನ್ನ ನಿರ್ಧಾರ ಅಂತ ಹೇಳಿದಾಗ ಮೇಡಮ್ ಹೇಳ್ತಾರೆ, ನನಗೆ ತುಂಬಾ ಇಷ್ಟ ಆದ್ರಮ್ಮ, ನಿನಗೆ ಇಷ್ಟ ಆದರೆ ಮಾತ್ರ ಒಪ್ಕೊ ನೀನು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರಿ ನನಗೆ ಇವರು ಇಷ್ಟ ಆದರು, ಇವ್ರ ಮಗ ನನಗೆ ಇಷ್ಟ ಆದರು, ನೀವು ನಿಮ್ಮ ಮಗನಿಗೆ ಹೇಳ್ಬೋದು ಅಂತ ಹೇಳಿದಾಗ ವೇದನ ಇವಾಗ ಅಪ್ಪ ಅಮ್ಮ ಆಗಿರುವ ಉಮಾ ಮತ್ತು ಜಯಪ್ರಕಾಶ್ ಅವರಿಗೆ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಖುಷಿಯಾಗುತ್ತೆ. ನಂತರ ಎಂಗೇಜ್ಮೆಂಟ್ ದಿನನ ಫಿಕ್ಸ್ ಮಾಡಿಕೊಂಡು ಹೋಗಿರ್ತಾರೆ. ಅದನ್ನೆಲ್ಲ ವೇದ ನೆನೆಸ್ಕೊಂಡು ತುಂಬಾ ಅಳ್ತಾಳೆ. ನಂತರ ಉಮಾ ಹೇಳ್ತಾಳೆ, ಮಗಳೇ ನೀನು ಹಿಂದಿನ ಘಟನೆಯನ್ನು ನೆನ್ಪು ಮಾಡಿಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ ಅಲ್ವಾ, ನಿನಗೂ ಒಂದು ಲೈಫ್ ಬೇಕಲ್ವಾ, ನೀನಿವಾಗ ಮದುವೆಗೆ ಒಪ್ಕೊಂಡ್ರೆ ನಮಗೂ ಕೂಡ ಪಾಪ ಪ್ರಜ್ಞೆಯನ್ನು ಕಾಡೋದು ಸ್ವಲ್ಪ ಕಡಿಮೆ ಆಗುತ್ತೆ, ಎಷ್ಟು ದಿನ ಅಂತ ನಮ್ಮ ಮಗನ ನೆನಪಲ್ಲೇ ಇರ್ತೀಯ, ನಮಗೆ ಗೊತ್ತು ಕಂದ, ನಮ್ಮ ಮಗ ಇದ್ದಿದ್ರೆ ನಿನ್ನನ್ನು ರಾಣಿ ರಾಣಿ ಥರ ನೋಡ್ಕೊಳ್ತಿದ್ದ, ಆದರೆ ಏನು ಮಾಡೋದು, ನಿನಗೂ ಆ ಭಾಗ್ಯ ಇಲ್ಲ, ನಮಗೂ ನೋಡುವ ಅದೃಷ್ಟ ಇಲ್ಲ, ಎಲ್ಲದಕ್ಕೂ ಯೋಗ ಬೇಕಲ್ವ ಕಂದ, ನಮಗೆ ಆ ಯೋಗ ಇಲ್ಲ, ನಿನ್ನನ್ನು ಸೊಸೆಯಾಗಿ ಪಡ್ಕೊಳ್ಳುವ ಯೋಗ ಇಲ್ಲ, ಆದರೆ ಆ ದೇವರು ಇಷ್ಟು ದಿನ ನಿನ್ನನ್ನು ನಮಗೆ ಮಗಳಾಗಿ ಕೊಟ್ಟಿದ್ದರು, ಆದರೆ ಇನ್ಮೇಲಾದರೂ ನೀನು ನಿನ್ನ ಲೈಫನ್ನು ನೋಡ್ಕೊಳ್ಬೇಕು ಅಂತ ಆಸೆ ಆಗ್ತಿದೆ ಕಂದ, ನಾವು ಜೀವಂತವಾಗಿರುವಾಗಲೇ ನಿನ್ನ ಲೈಫ್ ಸೆಟ್ಲಾಗಬೇಕು ಅಂತ ಹೇಳಿ ನಮಗೆ ಆಸೆ ಕಂದ, ಪ್ಲೀಸ್ ಕಂದ, ನಮಗೋಸ್ಕರ ಆದರೂ ನೀನು ಮದುವೆ ಆಗಲಿಕ್ಕೆ ಒಪ್ಕೋ ಕಂದ ಅಂತ ಹೇಳಿದಾಗ ವೇದ ಸೈಲೆಂಟಾಗಿ ಒಂದು ನಿರ್ಧಾರ ತಗೊಂಡು ತಲೆಯನ್ನು ಆಡಿಸ್ತಾಳೆ. ಸಂಚಿಕೆಯಲ್ಲಿ ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.